ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದಿನ ಸಂಚಿಕೆಯಲ್ಲಿ ಅಪರೂಪದ ಸರ್ವಶ್ರೇಷ್ಠ ಅದ್ಭುತ ಸಾಧನೆಗೈದಿರುವ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಕಲಿಯುಗದ ಮಹಾಪುರುಷನೆಂದು ಬಿಂಬಿಸುವ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರ 46ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮೋತ್ಸವ. ಇದರ ಬಗ್ಗೆ ನಾನು ಸಂಗ್ರಹಿಸಿದ ಕೆಲವು ಚಿತ್ರಗಳು, ವಿಡಿಯೋಗಳು ನನ್ನ bannadajagattu YouTube ಚಾನಲ್ನಲ್ಲಿ ಹಂಚಿಕೊಳ್ಳಲು ಬಯಸುತ್ತೇನೆ. ಇಂತಹ ಮಹಾಪುರುಷರ ಕಾರ್ಯಚಟುವಟಿಕೆಗಳನ್ನು ಜಗತ್ತಿಗೆ ತಲುಪಿಸಬೇಕೆಂಬುದೇ ನನ್ನ ಆಶಯವಾಗಿದೆ. ಶ್ರೀ ನಾರಾಯಣ ಭಟ್ಟರ ಮಾರ್ಗದರ್ಶನದಿಂದ ಮತ್ತು ಶ್ರೀ ಪುಟ್ಟಪರ್ತಿ ಸಾಯಿಬಾಬಾರವರ ಕೃಪಾ ಆಶೀರ್ವಾದದಿಂದ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಪ್ರಾರಂಭಗೊಂಡ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದರ ಮುಖ್ಯ ಉದ್ದೇಶ ಉಚಿತ ಶಿಕ್ಷಣ, ಉಚಿತ ಆಹಾರ, ಉಚಿತ ವಸತಿ. ಈ ಶಾಲೆಗೆ ಸೇರಲು ಬಯಸುವವರು 6ನೇ ತರಗತಿ ಮತ್ತು ಪ್ರಥಮ PUCಯಲ್ಲಿ ಪ್ರವೇಶ ಪಡೆಯಬಹುದು. ಒಮ್ಮೆ ಮಗು ಸೇರಿದರೆ ಸಾಕು, ಮಗುವಿನ ಭವಿಷ್ಯ ಉಜ್ವಲಗೊಳ್ಳುತ್ತದೆ. ಈ ಗುರುಕುಲದಲ್ಲಿ ಆಟ, ಪಾಠ, ಪ್ರವಚನ, ಪರಾವಿದ್ಯೆ, ಸಂಸ್ಕೃತ, ವೇದ ಇತ್ಯಾದಿ ಹಲವಾರು ಚಟುವಟಿಕೆಗಳನ್ನು ಮಗುವಿನ ಆಶಯದಂತೆ ಇಲ್ಲಿ ಕಲಿಸುತ್ತಾರೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ನಿಟ್ಟಿನಲ್ಲಿ 28 ಗುರುಕುಲ ಶಾಲೆಗಳು ಕರ್ನಾಟಕದಲ್ಲಿ ಹರಡಿಕೊಂಡಿದೆ. ಇದು ಶಿಕ್ಷಣದ ವ್ಯವಸ್ಥೆಯಾದರೆ, ಸರ್ವರಿಗೂ ಆರೋಗ್ಯ ಸುಲಭವಾಗಿ ಸಿಗಬೇಕೆಂಬ ನಿಟ್ಟಿನಲ್ಲಿ ರಾಷ್ಟ್ರಮಟ್ಟದ ಪ್ರಥಮ ದರ್ಜೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮುದ್ದೇನಹಳ್ಳಿಯಲ್ಲಿದೆ. ಇಲ್ಲಿ ಯಾವುದೇ ಕಾಯಿಲೆ ಮತ್ತು ಯಾವುದೇ ಶಸ್ತ್ರಚಿಕಿತ್ಸೆಗೂ ಹಣ ನೀಡುವ ಅವಶ್ಯಕತೆ ಇಲ್ಲ, ಎಲ್ಲವೂ ಉಚಿತ. ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂಬುದೇ ಸಂಸ್ಥೆಯ ಉದ್ದೇಶವಾಗಿದೆ. ಈ ಸಂಸ್ಥೆ ಬಡವರ ಆಶಾಕಿರಣವಾಗಿ ಬೆಳೆಯುತ್ತಿದೆ. ಮಕ್ಕಳ ಹಸಿವನ್ನು ನೀಗಿಸಲು ಕರ್ನಾಟಕ ಸರ್ಕಾರದ ಕ್ಷೀರಭಾಗ್ಯ ಜೊತೆ ಸಾಯಿ ಸೂಟ್ಸ್ ಪೌಷ್ಟಿಕಾಹಾರವನ್ನು ನೀಡುತ್ತಿದೆ. ಕರ್ನಾಟಕವನ್ನು ಒಳಗೊಂಡು 25 ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಮಕ್ಕಳಿಗೆ ಪ್ರತಿನಿತ್ಯ ಸಾಯಿ ಸೂಟ್ ತಲುಪುತ್ತಿದೆ. ಇದರಿಂದ ಸ್ವಲ್ಪ ಮಟ್ಟಿಗಾದರೂ ಅಪೌಷ್ಟಿಕತೆ ಕೊರತೆ ನಿಲ್ಲಿಸಬಹುದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆಯು ಇಲ್ಲಿ ಸೂಕ್ತವೆನಿಸುತ್ತದೆ. ಅಬ್ಬಬ್ಬಾ, ಎಂಥ ಅದ್ಭುತ ಸಾಧನೆ ಮಾಡಿರುವ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರಿಗೆ ನನ್ನದೊಂದು ಸಲಾಂ. ಹಾಗಾದರೆ ಬನ್ನಿ, ಈ ಸಾಧನೆಯ ಕಿರುನೋಟವನ್ನು ನೋಡೋಣ, ಕೇಳೋಣ, ಸಂಭ್ರಮಿಸೋಣ.
ವರ್ಷದಲ್ಲಿ 15 ದಿನಗಳ ಕಾಲ ಸೇವೆ ಸಲ್ಲಿಸುವ ಭಾಗ್ಯ ಪೋಷಕ ವರ್ಗದವರಿಗೆ ನೀಡಲಾಗುತ್ತಿದೆ. ಪ್ರತಿ ವರ್ಷವೂ ಹೊಸ ಮುಖ, ಹೊಸ ಜನ, ಹೊಸ ಕಲಿಕೆ, ಹೊಸ ಅನುಭವ. ಸೇವಾದಳ ತಂಡದಿಂದ ರಕ್ತದಾನ ಶಿಬಿರದಲ್ಲಿ ರಕ್ತ ನೀಡಿದ್ದಾರೆ. ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರ ಹುಟ್ಟುಹಬ್ಬದ ಅಂಗವಾಗಿ ಗ್ರಾಮ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಸಾಯಿ ಸಿಂಫೋನಿ ಆರ್ಕೆಸ್ಟ್ರಾ ತಂಡದವರಿಂದ ಅದ್ಭುತವಾದ ಸಂಗೀತ ರಸಮಂಜರಿ ಕಾರ್ಯಕ್ರಮ. ವಿವಿಧ ಸಾಯಿ ಶಾಲೆಗಳಿಂದ ಮಕ್ಕಳನ್ನು ಆಯ್ದುಕೊಂಡು ಅಲ್ಪಾವಧಿಯಲ್ಲಿ ತರಬೇತಿಯನ್ನು ನೀಡಿ ಅದ್ಭುತ ಪ್ರದರ್ಶನ ನೀಡಿದ ಈ ತಂಡಕ್ಕೆ ನನ್ನದೊಂದು ನಮಸ್ಕಾರ. ಛಲವಿದ್ದರೆ ಗೆಲುವು ಎಂಬುದು ಈ ಸಂದರ್ಭದಲ್ಲಿ ನಾವು ನೆನೆಸಿಕೊಳ್ಳಬಹುದು.
ಜಗದ್ಗುರು ಮಧುಸೂದನ್ ಸಾಯಿಯವರ ನಗು ಜಗತ್ತನ್ನೇ ನಗಿಸುವ ಶಕ್ತಿ ಹೊಂದಿದೆ. ಮಕ್ಕಳೆಂದರೆ ಪಂಚಪ್ರಾಣ, ಪೋಷಕರೆಂದರೆ ಅಪಾರ ಗೌರವ, ಪ್ರೀತಿ, ನಂಬಿಕೆ, ವಿಶ್ವಾಸ. ಯಾವುದೋ ಪೂರ್ವಜನ್ಮದ ತಪಸ್ಸಿನ ಫಲದಿಂದ ಮಕ್ಕಳಿಗೆ ಅವಕಾಶ, ಪೋಷಕರಿಗೆ ಸೇವೆ ಮಾಡುವ ಸೌಭಾಗ್ಯ. ಇವರ ಸನ್ನಿಧಿಯಲ್ಲಿ ಬೆಳೆಯುತ್ತಿರುವ ನಾವುಗಳು ಧನ್ಯರು. ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರ ಪಾದಚರಣೆಗಳಿಗೆ ನಮಿಸುತ್ತಾ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.